ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ವಿದ್ಯುತ್ ಕಣ್ಣ ಮುಚ್ಚಾಲೆಯಿಂದ ತಳಕು ಬೆಸ್ಕಾಂ ಕಚೇರಿಗೆ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಮುತ್ತಿಗೆ ಹಾಕಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಆರ್ ಬಿ ನಿಜಲಿಂಗಪ್ಪ, ಹಿರೇಹಳ್ಳಿ ಬೆಸ್ಕಾಂ ಕಚೇರಿ ವ್ಯಾಪ್ತಿಯಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನಲ್ಲಿ ಒಂದು ಗಂಟೆಯೂ ವಿದ್ಯುತ್ ಸರಬರಾಜು ಆಗುತ್ತಿಲ್ಲ. ಬೆಳೆಗಳು ಒಣಗುತ್ತಿದ್ದು ಹಗಲು ವಿದ್ಯುತ್ ಸರಬರಾಜು ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಇದಕ್ಕೆ ಉತ್ತರಿಸಿದ ತಳಕು ಎಡಬ್ಲ್ಯೂ ಮಮತಾ, ತಾಂತ್ರಿಕ ಕಾರಣಗಳಿಂದ ವಿದ್ಯುತ್ ಅಡಚಣೆಯಾಗಿದ್ದು ಇನ್ನು ಎರಡು ದಿನಗಳಲ್ಲಿ ಹಗಲು ವಿದ್ಯುತ್ ಪೂರೈಸುತ್ತೇವೆ ಎಂದು ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ, ಸುಮಾರು ವರ್ಷಗಳಿಂದ ಲೈನ್ಮ್ಯಾನ್ಗಳು ಒಂದೇ ಭಾಗದಲ್ಲಿ ಕೆಲಸ ಮಾಡುತ್ತಿದ್ದು ಅಂತವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಎಂದು ತಿಳಿಸಿದರು. ಜಿಲ್ಲಾಧ್ಯಕ್ಷರಾದ ಡಿಎಸ್ ಹಳ್ಳಿ ಮಲ್ಲಿಕಾರ್ಜುನ್ ಮಾತನಾಡಿ, ತ್ವರಿತಗತಿಯಲ್ಲಿ ಸುಟ್ಟ ವಿದ್ಯುತ್ ಪರಿವರ್ತಕಗಳನ್ನು ಬದಲಾಯಿಸಿ ಕೊಡಬೇಕು ಎಂದು ಒತ್ತಾಯಿಸಿದರು. A to Z news, Nayakanahatti.
ಏನು ವಿಚಾರ ಐತೆ ಮಾತಾಡಿ ಅದನ್ನು ಅನುಕೂಲ ಮಾಡಬೇಕು. ಹಾಂ, ಏನೇ ಸೊಬು ಬೇಡಿದ್ರು ಇವತ್ತಿನಿಂದಲೇ ಸ್ಟಾರ್ಟು. ಅಲ್ಲಿರೋ ಅಕ್ಕಿ ಐತೆ, ಹುಡುಗರ ದವಸ ಐತೆ, ಇಲ್ಲೇನೆ ಸ್ಟಾರ್ಟ್ ಮಾಡ್ತೀವಿ ನಾವು. ತೊಂದರೆ ಅನುಭವಿಸ್ಕೊಂಡು ಎದ್ದೋಗ ನಮ್ಮ ಮಕ್ಕಳೆಲ್ಲ. ನೀವು ಕೆಲಸ ಆಗುತ್ತೆ, ಅದ್ಯಾಕಾಗಲ್ಲ? ಕರೆಸ್ರಿ, ನಿಮ್ಮ ನಿಮ್ಮಿಂದ ಆಗಲ್ಲ ಅಂದ್ರೆ ಬೇರೆ ಮೇಲಧಿಕಾರಿಗಳು ಕರೆಸ್ರಿ ಅಂತೇಳಿ ಇಲ್ಲಿಯವರೆಗೆ ಮಾತಾಡೋ ಅವಕಾಶ ಕೊಟ್ಟಂತ ವಂದಿಸ್ತೀನಿ. ನೀವು ಉತ್ತರ ಹೇಳ್ರಿ, ನಮ್ಮ ರೈತರೆಲ್ಲ ಅಹವಾಲುಗಳನ್ನು ಹೇಳ್ತಾರೆ, ಅದ್ರ ಮುಂದೆ ಅನುಕೂಲ ಮಾಡಿಕೊಡಿ.
ಫ್ಲೋರ್ ಅಳಿತು ಲೋಡ್ ಬೈಫರ್ಗೇಟ್ ಮಾಡಿದ್ವಿ.
ಹೆಂಗ್ ಮಾಡಿದ್ರೆ ಅದನ್ನ?
ಸಿಕ್ಸ್ಟಿ ಆಮ್ಸ್ ಲೋಡ್ ಆ ಕಡೆಗೆ ಹಾಕಿದ್ದೀವಿ ಗೌರ್ ಸಮುದ್ರದ್ದು.
ವಿಜಯಕರ.
ಹಾಂ, ಮೂವತ್ತು ಆಮ್ಸ್ ಆ ಕಡೆಗೆ ಹಾಕೊಂಡಿದ್ದೀವಿ.
ಹಾಂ.
ಮೇಡಮ್ ಅದೇ ಇವಾಗ ನೀವು ಅಕ್ರಮ ಸಕ್ರಮದಲ್ಲಿ ಆಗಿರ್ತಾವ ಟಿ ಸಿ, ಇನ್ನು ಯಾಕೆ ಚಾರ್ಜ್ ಮಾಡ್ತಾ ಇಲ್ಲ ನೀವು ಅವು?
ಅಪ್ರೂವಲ್ ತಗೊಂಡು ಮಾಡ್ಬೇಕು.
ಹಾ?
ಅಪ್ರೂವಲ್ ತಗೊಂಡು ಮಾಡ್ತೀವಣ್ಣ.
ಅಲ್ಲ ಮೇಡಮ್ ಅವರೇ, ಅಕ್ರಮ ಸಕ್ರಮಕ್ಕೆ
ಎಷ್ಟು ದಿನ ಆಗಿದೆ ಕೆಲಸ ಆಗಿ? ಎಷ್ಟು? ಒಂದು ಹದಿನೈದರಿಂದ ಇಪ್ಪತ್ತು ಐದು ತಿಂಗಳ.
ಕೆಲಸ ಐದು ತಿಂಗಳಾಗಿದೆ ಮೇಡಮ್. ಐದು ತಿಂಗಳಾಗಿದೆ ಚಾರ್ಜ್ ಮಾಡಿಲ್ಲ.
ಈ ತಿಂಗಳಾದ್ರೂ ಮಾಡಿ.
ಐದು ತಿಂಗಳಾಗಿದೆ ಮಾಡಿಲ್ಲ.
ಯಾವ ಊರಿದು?
ಚಿಕ್ಕಳ್ಳಿ.
ಕರೆಸ್ರಿ, ಅವ್ರು ಯಾರನ್ನ ಕರೆಸ್ರಿ.
ಕರ್ಸ್ರಿ, ನಿಮ್ಮ ಹೆಸರು ಕರ್ಸ್ರಿ.
ಇನ್ನೊಂದು ಮೇಡಮ್ ಅರೇ, ಒಂದು ಎರಡು ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀವಿ. ನಿಮಗೂ ಮಾಡಿದ್ವಿ. ನಿಮಗೂ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದೀನಿ. ಮತ್ತೆ ಎಸ್ ಮಾಡಿದ್ದೀನಿ, ಸ್ಟೇಷನ್ಗೆ ಮಾಡಿದ್ದೀನಿ. ಸ್ಟೇಷನ್ಗೆ ಮಾಡಿದ್ರೆ ನಿಮ್ಮ ಹೆಸರು ಕೇಳಪ್ಪ ಅಂತಾರೆ.
ಕರೆಸ್ತೀನಿ ಕರೆಸ್ತೀನಿ, ಎಸ್ ಒನ್ ಕರೆಸ್ತೀನಿ. ಐದು ತಿಂಗ್ಳುಗಟ್ಲೆ ಯಾವ ಪೆಂಡಿಂಗ್ ಇಟ್ಕೊಂಡಿಲ್ಲ.
ಐದು ತಿಂಗಳಾಗಿದೆ ಮೇಡಮ್.
ಹಲೋ, ಚಿಕ್ಕಳ್ಳಿದು ಯಾವ್ದೋ ಟಿ ಸಿ ಐದು ತಿಂಗಳಾದ್ರೂ ಚಾರ್ಜ್ ಮಾಡಿಲ್ಲ ಅಂತ ಹೇಳ್ತಿದಾರಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.